Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಇವತ್ತು ಬುಧವಾರದ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ ಆದ್ರಿಂದ ಪೂಜೆ ಎಲ್ಲ ಮಾಡಿ ಕೆಲಸ ಎಲ್ಲ ಮುಗಿಸೋ ತನಕ ಕರೆಕ್ಟಾಗಿ 11 ಗಂಟೆ ಆಯಿತು. ಇವಾಗ ಇನ್ನೂ ನಾನು ಟಿಫನ್ ಮಾಡಿಲ್ಲ. ಬನ್ನಿ, ಇವತ್ತು ಟಿಫನ್ ಏನು ಮಾಡ್ತೀನಿ ಅಂತ ಸ್ಪೆಷಲ್ ಮಾಡ್ತಾಯಿದ್ದೀನಿ, ಏನದು ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಇವತ್ತು ನಾನು ಅವರೆಕಾಳು ಮೇಳದಲ್ಲಿ ಮಾಡ್ತಾರೆ ನೋಡಿ, ಹಿತಕಿದ ಅವರೆಬೇಳೆ ದೋಸೆ ಮಾಡ್ತಾರಲ್ಲ, ಅದನ್ನು ಮಾಡಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅದೇ ಸೇಮ್ ಟೇಸ್ಟ್ ನಾವು ಮನೇಲಿ ಸೇಮ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಸೇಮ್ ಟೇಸ್ಟ್ ಸಿಗುತ್ತೆ ನೋಡಿ. ನಾನು ಸ್ವಲ್ಪ ನೀರಿಟ್ಟಿದ್ದೀನಿ ಮತ್ತು ಎಳೆ ಹಿತ್ಕಿದ ಅವರೆಕಾಳು ತೊಗೊಂಡಿದ್ದೀನಿ ನೋಡಿ. ಇದನ್ನು ಹಾಕಿ ಸ್ವಲ್ಪ ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ಕೋಬೇಕು, ಫುಲ್ಲು ಸಾಫ್ಟ್ ಆಗಬಾರ್ದು. ಒಂದು 5ರಿಂದ ಒಂದು 5-6 ನಿಮಿಷ ಬೇಯಿಸಿದ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ ನೋಡಿ. ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ ಬೇಯಲಿಕ್ಕೆ, ಅದು ಉಪ್ಪಿಡಿಬೇಕಲ್ಲ, ಹಾಗಾಗಿ ಒಂದು 5 ನಿಮಿಷ ಇದು ಬೇಯಲಿ, ಸ್ವಲ್ಪ ಸಾಫ್ಟಾಗಿ ನಾನು ತೋರಿಸ್ತೀನಿ ಯಾವಾಗ ಬೇಯಿಸ್ಬೇಕು ಅಂತ. ಈಗ ನೋಡಿ ತೋರಿಸ್ತೀನಿ ಹೇಗೆ ಬೆಂದಿರ್ಬೇಕಂದ್ರೆ. ತಗೊಂಡು ಹಿಂಗೆ ಇದು ಮಾಡಿದ್ರೆ ಸಾಫ್ಟಾಗಿ ಪೀಸ್ ಆಗಬೇಕು, ಸುಮ್ಮನೆ ಹಿಂಗಂದರೆ ಪೀಸ್ ಆಗಬೇಕು. ಇಷ್ಟಾದರೆ ಸಾಕು ಫ್ರೆಂಡ್ಸ್. ಒಂದು 5 ನಿಮಿಷ ಇದು ನಾವು ನೀರು ಬೇರೆ ಮಾಡ್ಕೊಳ್ಳೋಣ, ನೀರು ಸಮೇತ ಇಡಬಾರ್ದು, ನೀರು ಬೇರೆ ಮಾಡ್ಕೊಳ್ಳೋಣ. ನೋಡಿ, ಇದು ಅವರೆಬೇಳೆ ಬೆಂದು ಎಲ್ಲ ನಾನು ನೀರೆಲ್ಲ ಬೇರೆ ಮಾಡಿ ಇಟ್ಕೊಂಡಿದ್ದೀನಿ. ಬೇರೆ ಮಾಡಿ ಇಟ್ಕೊಂಡು ಎಲ್ಲ ತಣ್ಣಗಾಗಿದೆ ನೋಡಿ. ಇದಕ್ಕೆ ನಾವು ಏನು ಬೇಕಾದ್ರೂ ಸೊಪ್ಪು ಹಾಕ್ಬೋದು, ಮೆಂತ್ಯ ಸೊಪ್ಪು ಹಾಕ್ಬೋದು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಏನಿರುತ್ತೆ ಸೊಪ್ಪಾಗಲಿ, ಕ್ಯಾರೆಟ್ ತುರಿ, ಸೌತೆಕಾಯಿ ತುರಿ ಏನಿರುತ್ತೆ ನಾವು ಹಾಕೊಂಡು ಮಾಡ್ಬೋದು. ನಾನು ಇವಾಗ ಸಿಂಪಲಾಗಿ ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ಸಣ್ಣಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿರಬೇಕು, ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಮತ್ತು ಇದರಲ್ಲಿ ತೆಂಗಿನಕಾಯಿ ತುರಿ ಮತ್ತು ಜೀರಿಗೆ ಇಟ್ಕೊಂಡಿದ್ದೀನಿ. ಇದೆಲ್ಲನೂ ಹಾಕಿ ನಾವು ಮತ್ತು ಸಾಲ್ಟು ರುಚಿಗೆ ಎಷ್ಟು ಬೇಕು, ನಾವು ದೋಸೆ ಹಿಟ್ಟಲ್ಲಿ ಆಲ್ರೆಡಿ ಸಾಲ್ಟ್ ಇರುತ್ತೆ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿ ನೋಡ್ಕೊಂಡು ನಾವು ಹಾಕೋಬೇಕು ನೋಡಿ. ಎಲ್ಲನೂ ಒಟ್ಟಿಗೆ ಹಾಕೋಬೇಕು. ಎಲ್ಲ ನೋಡಿ ಮಿಕ್ಸ್ ಆಗೋ ರೀತಿ ನಾವು ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಯಾಕೆಂದರೆ ಸ್ಪೂನೆಲ್ಲ ಮಾಡಿದ್ರೆ ಅವರೇ ಬೇಳೆ ಅಲ್ವಾ, ನೀಟಾಗಿ ಎಲ್ಲ ಕಡೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಸಾಲ್ಟು, ಜೀರಿಗೆ ಪ್ರತಿಯೊಂದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಸೇಮ್ ಬೆಂಗಳೂರಲ್ಲಿ ನಡೀತೆ ನೋಡಿ, ಅವರೇ ಬೇಳೆ ಮೇಳದಲ್ಲಿ ಇದ್ಕಿದ ಅವರೆಕಾಳ್ದು ದೋಸೆ ಮಾಡ್ಕೊಡ್ತಾರಲ್ಲ, ಸೇಮ್ ಅದೇ ಟೇಸ್ಟ್ ಇರುತ್ತೆ. ನೀವು ಬೇಕಾದ್ರೆ ಮೆಂತ್ಯ ಸೊಪ್ಪು ಮತ್ತು ದಪ್ಪ ಇದು ಕ್ಯಾಪ್ಸಿಕಮ್ ಇರುತ್ತಲ್ಲ, ಕ್ಯಾಪ್ಸಿಕಮು, ಕ್ಯಾರೆಟ್ ತುರಿ ಇಲ್ಲ ಬೀಟ್ರೋಟ್ ತುರಿ, ಏನು ಬೇಕಾದ್ರೆ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಏನು ಬೇಕಾದ್ರೂ ಹಾಕೊಂಡು ಮಾಡ್ಕೊಬೋದು. ಈ ಸಿಂಪಲಾಗಿ ಅವರು ಹೇಗೆ ಮಾಡ್ತಾರೆ ಅನ್ನೋದು ಮಾತ್ರ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಅವ್ರು ಇಷ್ಟೇ ಹಾಕೋದು, ಇಷ್ಟೇ ಹಾಕಿ ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಜಾಸ್ತಿ ಹಾಕಿ ಬೇಯಿಸಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ನೋಡಿ, ಹೀಗೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ತವಾ ಇಟ್ಟಿದ್ದೀನಿ ಸ್ಟವ್ ಮೇಲೆ. ತವಾ ಯಾವಾಗಲೂ ಅಷ್ಟೇ, ನಾವು ದೋಸೆಗಳು ಮಾಡಬೇಕು, ರೊಟ್ಟಿಗಳು ಮಾಡಬೇಕು ಅಂದರೆ ತುಂಬ ಕಾದಿರ್ಲೂಬಾರ್ದು, ತುಂಬ ಕಾಯ್ದೇನೂ ಇರಬಾರ್ದು. ಆವಾಗ ಅದ ಸರಿ ಬರಲ್ಲ. ನಾವೇನು ಮಾಡಬೇಕು, ಸ್ವಲ್ಪ ಬಿಸಿ ಮಾಡಿ ಆಮೇಲೆ ಅದಕ್ಕೆ ಎಣ್ಣೆ ಮತ್ತು ನೀರು ಇದು ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡಿದ್ರೆ ಆವಾಗ ಸ್ವಲ್ಪ ಹೀಟ್ ಕಡಿಮೆ ಆಗುತ್ತೆ. ಆವಾಗ ಹಾಕಿದ್ರೆ ಮತ್ತೆ ನಾವು ಆಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿದ್ರೆ ಚೆನ್ನಾಗಿ ಬರುತ್ತೆ. ಇದೊಂದು ತಿಳ್ಕೊಬೇಕು ನಾವು ಯಾವಾಗಲೂ ಅಷ್ಟೇ. ನಾವು ಕಲ್ಲು ಸರಿಯಾಗಿ ತವಾ ಸರಿ ಕಾಯಿಸಿಲ್ಲ ಅಂದ್ರೂ ಚೆನ್ನಾಗಿ ಬರಲ್ಲ ದೋಸೆ. ಇಲ್ಲಾಂದರೆ ತುಂಬ ಕಾಯಿಸ್ಬಿಟ್ಟಿದ್ರು ಕೂಡ ಅದು ಸೀದೋದಂಗೆ ಆಗ್ಬೋದು, ಇಲ್ಲ ಬೇಯದೇ ಇರ್ಬೋದು, ಚೆನ್ನಾಗಿರಲ್ಲ. ಹಾಗಾಗಿ ನಾವು ಒಂದು ಹದವಾಗಿ ಬಿಸಿ ಮಾಡ್ಕೋಬೇಕು. ಅದು ನಮಗೆ ಗೊತ್ತಿರಬೇಕು ಮೊದಲಾಗಿ ನಾವು ಹೇಗೆ ಬಿಸಿ ಮಾಡ್ಕೋಬೇಕು ಅಂತ. ನೋಡಿ, ಇನ್ನೊಂದು ಸ್ವಲ್ಪ ಬಿಸಿ ಆಗಲಿ, ನಾನು ತೋರಿಸ್ತೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಸುತ್ತ. ಮತ್ತು ಸ್ವಲ್ಪ ನಾವು ನೀರು ಹಾಕಬೇಕು. ನೀರು ಹಾಕಿದಾಗ ಈ ಥರ ಬಬಲ್ಸ್ ಬರಬೇಕು. ಬಬಲ್ಸ್ ಬಂದಾಗ ನಾವು ಈ ಥರ ಒಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ಸ್ವಲ್ಪ ಹೀಟ್ ಕಡಿಮೆ ಆಗುತ್ತೆ, ಚೆನ್ನಾಗೂ ಕಾದಿರುತ್ತೆ, ಹೀಟ್ ಕೂಡ ಚೆನ್ನಾಗಿ ನೀಟಾಗಿ ನಮಗೆ ಬೇಯಲಿಕ್ಕೆ ಈಸಿ ಆಗುತ್ತೆ. ನೋಡಿ, ನಾವು ಇದಕ್ಕೆ ದೋಸೆನ ಗುಂಡಾಗೆ ಬಿಡಬೇಕು. ತುಂಬ ನಾವು ದೊಡ್ಡದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಇಷ್ಟೇ ರೌಂಡಿಗೆ ಬಿಟ್ಟು ನಾವೇನು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ನಾವು ಇದ್ರ ಮೇಲೆ ಫಿಲ್ ಮಾಡಬೇಕು. ಫಿಲ್ ಮಾಡ್ತಾ ಪ್ರೆಸ್ ಮಾಡ್ಬೇಕು ನಾವು. ಆಮೇಲೆ ಫಿಲ್ ಮಾಡಿ ಈ ಥರ ಪ್ರೆಸ್ ಮಾಡಿದ್ರೆ ಸ್ವಲ್ಪ ದೊಡ್ಡದಾಗತ್ತೆ. ನೋಡಿ, ಹೀಗೆ ಬರುತ್ತೆ. ಆಗಲೇ ಹೇಳಿದ್ನಲ್ಲ, ನಾನು ಇದಕ್ಕೆ ತುಪ್ಪ ಮತ್ತು ಎಣ್ಣೆ ಮತ್ತು ಜಾಸ್ತಿ ಹಾಕಬೇಕು. ನಾನು ಆಗಲೇ ಸ್ವಲ್ಪ ತುಪ್ಪ ಕರಗಿಸಿಟ್ಕೊಂಡಿದ್ದೆ, ಆಗಲೇ ಗಟ್ಟಿಯಾಗ್ಬಿಟ್ಟಿದೆ. ನೋಡಿ, ತುಪ್ಪ ಹಾಕ್ತಾಯಿದ್ದೀನಿ. ಮೇಲೆ ತುಪ್ಪ ಹಾಕೋಣ. ನಿಮ್ಗೆ ತುಪ್ಪ ಇಷ್ಟ ಆಗಲಿಲ್ಲ ಅನ್ನೋರು ಎಣ್ಣೆನೇ ಹಾಕೋಬೋದು, ಏನು ತೊಂದರೆ ಇಲ್ಲ. ತುಪ್ಪ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿ, ಸ್ವಲ್ಪ ಹೊತ್ತು ಬೇಯಲಿ ಅದು. ಈಗ ಆಲ್ರೆಡಿ ನಾವು ಅವರೆಕಾಳೆಲ್ಲ ಬೇಯಿಸಿರೋದ್ರಿಂದ ಅದು ಇಷ್ಟು ಹೀಟಲ್ಲಿ ಬೆಂದರೆ ಸಾಕು. ನೋಡಿ, ನಾವೇನೋ ಅನ್ಕೋತಿದ್ದೀವಿ, ಅಯ್ಯೋ ಹೇಗೆ ಮಾಡ್ತಾರೋ ಏನೋ ಅಂತ. ಅವರು ಕೂಡ ಹೀಗೆ ಸುಲಭವಾಗಿ ಮಾಡ್ತಾರೆ, ತುಂಬ ಸುಲಭ ಇರುತ್ತೆ. ನಾವು ಅದಕ್ಕೆ ಏನೇನು ಹಾಕಿರ್ತಾರೆ ಏನಿರುತ್ತೆ ಅನ್ನೋದೊಂದು ತಿಳ್ಕೊಂಬಿಟ್ಟು ನಾವು ಮನೇಲಿ ಟ್ರೈ ಮಾಡಿದ್ರೆ ನಾವು ಅದೇ ಥರ ಮಾಡ್ಕೊಂಡು ಮನೇಲೇ ತಿನ್ಬೋದು. ನೋಡಿ ನೋಡಿ, ಈ ಥರ ಎಲ್ಲ ಬೆಂದಿದೆ. ಈಗ ಇದನ್ನ ನಾವು ಹೀಗೆ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ವಾ. ನೋಡಲಿಕ್ಕೂ ಚೆನ್ನಾಗಿದೆ, ತಿನ್ಲಿಕ್ಕಿನ್ನೂ ಸೂಪರಾಗಿರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ನಾವು ಇದನ್ನು ಹಸಿ ಸಲಾಡ್ ಹಾಗೆ ಕೂಡ ಯೂಸ್ ಮಾಡ್ಬೋದು. ಬರೀ ದೋಸೆಗೆ ಹಾಕಿ ತಿನ್ನಬೇಕು ಅಂತೇನಿಲ್ಲ. ನಾವು ನೆಂಚ್ಕೊಳ್ಳಿಕ್ಕೆ ಸೈಡ್ಗೆ ಅನ್ನ ಸಾಂಬಾರಿಗೆ, ನಾನು ಡಯಟ್ ಮಾಡೋರು ಒಂದೊಂದು ಬೌಲ್ ತಿಂದ್ರೂ ಸಾಕು, ತುಂಬ ಒಳ್ಳೆ ಅಂಶ ಇರುತ್ತಲ್ಲ ಇದರಲ್ಲಿ. ನೆಂಚ್ಕೊಂಡು ತಿನ್ನಲಿಕ್ಕೆ ಒಂದು ಬೌಲ್ ಹಾಕೊಂಡು ತಿಂತೀನಿ. ಮತ್ತೆ ನಾನು ಮಾಮೂಲಿ ದೋಸೆ ಹಿಟ್ಟು ಮಾಡಿ ಇದು ರೆಡಿ ಮಾಡ್ಕೊಂಬಿಟ್ರೆ ಆಯಿತು ಅನಿಸುತ್ತೆ. ಇದಕ್ಕಿದ್ದ ಅವರೆ ಬೇಳೆ ದೋಸೆ ರೆಡಿ ಆಗುತ್ತೆ. ಸೇಮ್ ಅಲ್ಲಿ ಹೇಗೆ ಮಾಡ್ಕೊಡ್ತಾರೆ ಅದೇ ಥರ ಇರುತ್ತೆ ಟೇಸ್ಟು.
ನೋಡಿ, ಇವಾಗ ನಾನು ಸರಿ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಬೆಂದಿರುತ್ತೆ, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಕಾಯಿ ಚಟ್ನಿ ಆಗಿರ್ಬೋದು, ಇಲ್ಲಾಂದರೆ ಬೇಳೆ ಸಾಂಬಾರು ಚೆನ್ನಾಗಿರುತ್ತೆ, ಸಾಗುಗೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಏನು ಬೇಡಂದರೆ ಚಟ್ನಿ ಪುಡಿ ಮತ್ತು ತುಪ್ಪ ಹಾಕೊಳ್ತೀರ ಮಾತ್ರ ಇನ್ನೂ ಸಕ್ಕತ್ತಾಗಿರುತ್ತೆ. ಇದರಲ್ಲೆಲ್ಲ ಇರೋದ್ರಿಂದ ಏನಷ್ಟು ಸೈಡ್ಗೆ ಅಷ್ಟು ಬೇಕು ಅಂತ ಅನಿಸಲ್ಲ. ಬಟ್ ಆದರೆ ಚಟ್ನಿ ಪುಡಿ ತುಪ್ಪಕ್ಕೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ, ನೀವೇ ನೋಡ್ತಾ ಇದ್ದೀರಾ ಹಿತ್ಕಿದ ಅವರೆ ಬೇಳೆ ದೋಸೆ ಹೇಗಿದೆ ಅಂತ. ನೋಡಿ, ಇನ್ನೊಂದು ದೋಸೆ ಹಾಕಿದ್ದೀನಿ. ಎರಡು ದೋಸೆ ಮಾಡ್ಕೊಳ್ಳೋಣ ಅಂತ ಎರಡು ದೋಸೆ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಇವತ್ತು ಮಾಡಿರೋಂಥ ಹಿತಕಿದ ಅವರೆಬೇಳೆ ದೋಸೆ ಹೇಗಿದೆ ಅಂತ ನೋಡಿ, ಎಲ್ಲರೂ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಮತ್ತು ಹೇಗಿತ್ತು ಅಂತ ಲೈಕ್ ಕೊಡಿ. ಚೆನ್ನಾಗಿದ್ರೆ ಲೈಕ್ ಕೊಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಹೇಳದ್ನಲ್ಲ ಹಾಗೆ ಇದ್ರ ಜೊತೆಗೆ ಸಲಾಡ್ ತೊಗೊಂಡಿದ್ದೀನಿ, ಅದೇ ಸಲಾಡ್ ತೊಗೊಂಡಿದ್ದೀನಿ. ಮತ್ತು ಖಾರ ಇತ್ತು, ಖಾರ ತುಪ್ಪ ತೊಗೊಂಡಿದ್ದೀನಿ, ಸೌತೆಕಾಯಿ ತೊಗೊಂಡಿದ್ದೀನಿ. ತುಂಬ ಒಳ್ಳೆ ಕಾಂಬಿನೇಷನು, ಒಳ್ಳೆ ಇದು ಅಂತ ಹೇಳ್ಬೋದು. ಚೆನ್ನಾಗಿ ಚಳಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಒಂದ್ಸಲಿ ಟ್ರೈ ಮಾಡಿ please. Okay, thank you, bye.